ಬಳಿರ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರೂ ಒಳ್ಳೆ ಲೈಫ್ ಎಂಜಾಯ್ ಮಾಡ್ತಾಯಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ನಿಮ್ಮನ್ನ ಕರ್ಕೊಂಬಂದಿರೋದು ಸರಸ್ವತಿಪುರಂ ಮೇನ್ ರೋಡಲ್ಲಿ Mahalakshmi Layout Bengaluru. So ಇಲ್ಲಿ ಬಂದಿದ್ದೀನಿ. ಸೊ ಇಲ್ಲಿ ಬಂದು ನಾನು ಇಲ್ಲೇನಪ್ಪ ಮಾಡ್ತಾಯಿದ್ದೀನಿ ಅಂತ ಕೇಳ್ತಾ ಇದ್ದೀರಾ? ಸೊ ಇವತ್ತು ನಾನು ನಿಮ್ಗೆ ಇಲ್ಲಿ ಕರ್ಕೊಂಬಂದಿರೋ ಉದ್ದೇಶ, ಇಲ್ಲೊಂದು ನಾಟಕ ನಡೀತಾ ಇದೆ. ನಮ್ಮ ಟೀಮ್ ಅವರು ನಾಟಕ ನಡೆಸ್ತಾ ಇದ್ದಾರೆ. ಸೊ ಇಲ್ಲಿ ಅವ್ರದ್ದು ನಾಟಕನ ಲೈವಲ್ಲಿ ಹಾಕಕ್ಕೆ ಬಂದಿದ್ದೀನಿ. ಸೊ ಬನ್ನಿ, ಒಳಗಡೆ ಕರ್ಕೊಂಡು ಹೋಗ್ತೀನಿ. ಅದಕ್ಕಿಂತ ಮುಂಚೆ ಈ ಮೇನ್ ರೋಡು ಇದು ಎಲ್ಲಿ ಬರುತ್ತೆ ಅಂತೆಲ್ಲ ಕೇಳೋಕ್ಕಿಂತ ಮುಂಚೆ ಇದು ನೋಡ್ಕೊಂಬಿಡಿ, ಎಲ್ಲಿ ಬರುತ್ತೆ ಅಂತ ತೋರಿಸ್ಕೊಂಡು ಕೊಟ್ಬಿಡ್ತೀನಿ. ಸೊ ಇದು ದೇವಸ್ಥಾನಕ್ಕೆ ಹೋಗೋ ರೋಡು. ಸೊ ಇದು ಯಾವ ದೇವಸ್ಥಾನ ಅಂತಂದರೆ ಶ್ರೀ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಇಲ್ಲಿ ನಾಟಕ ನಡೀತಾ ಇದೆ, ಸತ್ಯ ಮಹಾಂದಾತ ಅಥವಾ ವಿಧಿನಿಧಿಯರ ಪಂಥ ಅಂತ ನಮ್ಮ ಶಿವಣ್ಣನವರ ಸಾರಥ್ಯದಲ್ಲಿ ಇದು ನಡೀತಾ ಇರೋದು. ಸೊ ಬನ್ನಿ, ಈಗ ನಾನು ನಿಮ್ಮನ್ನ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಸೊ ಒಳಗಡೆ ಯಾವ ಥರ ಇದೆ, ಯಾವ ಥರ ಅರೇಂಜ್ಮೆಂಟ್ ನಡೆಸ್ತಾ ಇದ್ದಾರೆ, ಸೊ ನಾಟಕ ಸೆಟಪ್ ಎಲ್ಲ ಯಾವ ಥರ ನಡೀತಾ ಇದೆ, ಸೊ ಬ್ಯಾಕ್ಗ್ರೌಂಡ್ ಯಾವ ಥರ ಇರುತ್ತೆ, ಆ ಬಣ್ಣ ಹಚ್ಚೋದು ಯಾವ ಥರ ಹಚ್ತಾರೆ, ಸೊ ಅದೆಲ್ಲ ನಿಮಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ ನಾಟಕ ನಡೀತಾ ಇರುತ್ತೆ ಅಂತ. ಬಟ್ ನಾಟಕ ಹಿಂದೆಗಡೆ ಯಾವ ಥರ ಇರುತ್ತೆ ಅಂತ ತುಂಬ ಜನಕ್ಕೆ ಯಾರು ಗೊತ್ತಿರಲ್ಲ. ಸೊ ಅದನ್ನು ಕೂಡ ಇವತ್ತು ನಾನು ತೋರಿಸ್ಕೊಂಡು ಕೊಡ್ತೀನಿ. ಸೊ ಈ ಒಂದು ನಾಟಕ ನಾನು ಲೈವಲ್ಲಿ ಆಗ್ತಾ ಇರೋದು ಇವತ್ತು. ಸೊ ನಮ್ಮ ಚಾನಲ್ ಯಾವಾಗ ಹೋದ್ರು ಕೂಡ ನೀವು ನೋಡ್ಬೋದು ಇದನ್ನ. ಸೊ ಒಂದ್ಸಲಿ ನಮ್ಮ ಚಾನಲ್ ಹೋಗಿ ನೋಡಿ ಲೈವ್ ಸೆಕ್ಷನಲ್ಲಿ. ಸೊ ಈ ವಿಡಿಯೋ ಪೂರ್ತಿ ಕಂಪ್ಲೀಟ್ ನಾಟಕ ಇರುತ್ತೆ. 4 ಪಾರ್ಟ್ ಮಾಡಿದ್ದೀನಿ, ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3, ಪಾರ್ಟ್ 4 ಅಂತ. ದಯವಿಟ್ಟು ಹೋಗಿ ಎಲ್ಲ ನೋಡಿ, ಎಂಜಾಯ್ ಮಾಡಿ.
ಬಹಳ ಚೆನ್ನಾಗಿ ಮಾತಾಡ್ತೀರಾ.
ಬನ್ನಿ, ಅದಕ್ಕಿಂತ ಮುಂಚೆ ದೇವ್ರ ದರ್ಶನ ಮಾಡೋಣ. ಈ ಶನೇಶ್ವರ ದೇವಸ್ಥಾನ ಮಹಾಲಕ್ಷ್ಮಿ ನಟಲ್ಲಿರೋ ಎಲ್ರಿಗೂ ಗೊತ್ತಿರುತ್ತೆ, ಯಾಕಂದ್ರೆ ತುಂಬ ಫೇಮಸ್ ದೇವಸ್ಥಾನ, ಹಾಗೆ ತುಂಬ ಹಳೆಯ ದೇವಸ್ಥಾನ ಕೂಡ. ಸೊ ಇದು ಬಂದು 3 ಫ್ಲೋರಲ್ಲಿದೆ. 3 ಫ್ಲೋರ್ಲು ಒಂದೊಂದು ದೇವ್ರನ್ನ ಇಟ್ಟಿದ್ದಾರೆ. ಸೊ ಈಗ ನಾವು ಕೆಳಗಡೆ ಇರೋದು ಶನೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಬನ್ನಿ ಒಳಗಡೆ ಹೋಗೋಣ, ಸ್ವಾಮಿಯ ದರ್ಶನ ಕೂಡ ಮಾಡೋಣ. ಸೊ ನಮ್ಮ ಟೀಮಲ್ಲಿ ಆಲ್ರೆಡಿ ಎಲ್ಲ ಕೆಲಸ ಮಾಡ್ತಾವ್ರೆ. ಬನ್ನಿ ಫಸ್ಟು ದೇವ್ರ ದರ್ಶನ ಮಾಡೋಣ. ನೋಡಿ, ನಮ್ಮ ಟೀಮ್ ಎಲ್ಲ ರೆಡಿ ಮಾಡ್ತಾವ್ರೆ, ಸ್ಟೇಜಲ್ಲಿ ಹಾಕಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈ ನಾಟಕ ತುಂಬ ವರ್ಷದಿಂದ ಇಲ್ಲಿ ನಡೆಸ್ತಾ ಇದ್ದಾರೆ. ಸುಮಾರು ಒಂದು ನನಗೆ ಗೊತ್ತಿರೋ 4-5 ವರ್ಷದಿಂದ ನಡೆಸ್ತಾ ಇದ್ದಾರೆ. ಆಗ್ಲಿಂದ ಹೇಳ್ತಾ ಇದ್ದೀನಿ ದೇವ್ರ ದರ್ಶನ ಮಾಡೋಣ ಅಂತ, ಮಾಡೋಕ್ಕಾಗ್ತಾಯಿಲ್ಲ. ಸೊ ಬನ್ನಿ ಮಾಡೋಣ. ಶ್ರೀ ಶ್ರೀ ಶನೇಶ್ವರ ಸ್ವಾಮಿಗೆ ನಮಸ್ಕರಿಸುವ ಒಂದು ಮುಖ್ಯವಾದ ಶ್ಲೋಕ ಅಥವಾ ಮಂತ್ರ ಎಂದರೆ ಅದುವೇ ನೀಲಾಂಜನ ಸಮಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಾಂ ನಮಾಮಿ ಶನೇಶ್ವರಂ. ಸೊ ಇದರ ಅರ್ಥ ಏನು ಬರುತ್ತೆ ಅಂತಂದರೆ, ನೀಲಿ ಬಣ್ಣದ ಅಂಜನದಂತಿರುವ ಸೂರ್ಯನ ಮಗನಾದ ಯಮನ ಅಣ್ಣನಾದ ಮತ್ತು ಛಾಯಾದೇವಿಯಿಂದ ಜನಿಸಿದ ಶ್ರೀ ಶನೇಶ್ವರನಿಗೆ ನಾನು ನಮಸ್ಕರಿಸುತ್ತಿದ್ದೇನೆ ಅಂತ ಇದರ ಅರ್ಥ ಬರುತ್ತೆ. ಸೊ ನಾವು ಶನೇಶ್ವರ ಸ್ವಾಮಿಗೆ ಫಸ್ಟು ನಮಸ್ಕಾರ ಮಾಡೋಣ, ತದನಂತರ ಇದನ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ಮೊದಲನೆಯದಾಗಿ ವಿಘ್ನ ವಿನಾಶಕನಿಗೆ ಮೊದಲನೇ ಪೂಜೆ ಮಾಡಿ ತದನಂತರ ಇಲ್ಲಿ ಬಣ್ಣ ಹಚ್ಚೋಕ್ಕೆ ಶುರು ಮಾಡ್ತಾರೆ. ಸೊ ಇವತ್ತು ಬಂದಿರೋದು ಇಲ್ಲಿ ಇಬ್ಬರು ಬಣ್ಣ ಹಚ್ಚೋಕ್ಕೆ ಬಂದಿದ್ದಾರೆ. ಸೊ ಎಲ್ರಿಗೂ ಬಣ್ಣ ಹಚ್ತಾ ಇದ್ದಾರೆ ನೋಡಿ, ಯಾವ ಥರ ಹಚ್ತಾ ಇದ್ದಾರೆ ಅಂತ ನೋಡಿ, ಚೆನ್ನಾಗಿ ಹಚ್ತಾ ಇದ್ದಾರೆ. ಸೊ ಇವರು ನಮ್ಮ ನಾಟಕದ ಮೊದಲನೇ ಪಾತ್ರಧಾರಿ. ಸೊ ಇವರೇ ಮೊದಲು ಹೋಗಿ ನಾಟಕನ ಪ್ರಾರಂಭಿಸೋದು. ಸೊ ಅದಕ್ಕೆ ಮೊದಲನೇಗೆ ಅವ್ರಿಗೆ ಹಚ್ತಾ ಇದ್ದಾರೆ. ನೋಡಿ, ಇಲ್ಲಿ ಒಬ್ಬರು ಬಣ್ಣ ಹಚ್ತಾ ಇದ್ದಾರೆ. ಇವರು ಈ ನಾಟಕದಲ್ಲಿ ಭಿಕ್ಷುಕನ ಪಾತ್ರ ಮಾಡ್ತಾ ಇದ್ದಾರೆ. ಸೊ ಇವರು ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅವರು ಓಪನಿಂಗ್ ಸೆರೆಮನಿ ಅವರೇ ಮಾಡೋದು. ಸೊ ನೋಡಿ ಇಲ್ಲಿ ಬಣ್ಣ ಯಾವ ಥರ ಹಚ್ತಾರೆ ಅಂತ ನೋಡಿ. ನೋಡಿ, ಇವ್ರಿಗೀಗ ಫೈನಲ್ ಟಚಪ್ ಕೊಡ್ತಾ ಇದ್ದಾರೆ. ಸೊ ಸೈಡಲ್ಲಿ ಅದು ಏರ್ ಬರೋ ಥರ ಮಾಡ್ತಾರೆ ಡಿಸೈನ್. ವಾವ್, ಸಾಕಾಗಿ ಬಂತು, ಸೂಪರ್. ಇವ್ರಿಗೂ ಕೂಡ ಕಂಪ್ಲೀಟ್ ಕಲರಿಂಗ್ ಮಾಡ್ತಾ ಇದ್ದಾರೆ. ಪೂರ್ತಿ ಫೇಸ್ ಪೂರ್ತಿ ಕವರ್ ಮಾಡ್ತಾರೆ ನೋಡಿ. ಇವ್ರನ್ನ ಈಗ ಭಿಕ್ಷುಕರ ಪಾತ್ರಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಇವ್ರಿಗೆ ಇದನ್ನು ಕಟ್ತಾರೆ ನೋಡಿ, ಗಡ್ಡ. ನೋಡಿ, ಇವು ಕಿರೀಟಗಳು, ಶಿರಸ್ತ್ರಾಣಗಳು ಅಂತ ಕನ್ನಡದಲ್ಲಿ ಕರೀತಾರೆ. <laughs> ಇದೆಲ್ಲ ಬಂದು ಸೊ ಒಬ್ಬೊಬ್ರದ್ದು ಒಬ್ಬೊಬ್ರಿಗೆ ಇದು ಮಾಡಿದ್ರು ನೋಡಿ. ಇದು ಬಂದು ರಾಜಂಗೆ, ಮಹಾನ್ದಾತಂಗೆ, ಸೊ ಇದು ಒಂದು ಶನಿದೇವ್ರಿಗೆ, ಇದು ಮಹೇಶ್ವರಂಗೆ ಮಾತ್ರ. ಒಂದೊಂದು ಕಿರೀಟಗಳು ಒಬ್ಬೊಬ್ಬರಿಗೆ ಮೀಸಲಿಟ್ಟಿರೋದು. ಸೊ ಇವರು ಅವ್ರ ಉಡುಪುಗಳು ನೋಡಿ, ಅವ್ರದ್ದು ಉಡುಪುಗಳು ಯಾವ ಥರ ಇದೆ ಅಂತ.
ನೋಡಿ, ಇವೆಲ್ಲ ಬಂದು ರತ್ನ ಖಚಿತ ಆಭರಣಗಳು. ಅಂದರೆ ಇದು ಈಗಿನ ಕಾಲದ್ದು ನಿಜವಾದ ರತ್ನ ಖಚಿತ ಆಭರಣಗಳಲ್ಲ. ನೋಡಿ, ಇದು ಉಡುಪುಗಳು ಅವ್ರದ್ದು ಯಾವ ಥರ ಇದೆ ಅಂತ. ಸೊ ಒಬ್ಬೊಬ್ರಿಗೂ ಒಂದೊಂದು ಬೇಕು. ಸೊ ಯಾವ್ರಿಗೆ ಆ ಥರ ಇದು ಮಾಡಬೇಕು, ರೆಡಿ ಮಾಡಬೇಕು ಅಂತ ಇಲ್ಲಿ ಬಣ್ಣ ಬಳಿಯೋರು ಅವ್ರು ಸೆಟ್ ಮಾಡಿಕೊಡ್ತಾರೆ ಅವ್ರಿಗೆ. ನೋಡಿ, ಇವ್ರು ನನ್ನ ಬಾಲ್ಯ ಸ್ನೇಹಿತರು ಗಿರೀಶ್ ಅಂತ. ಸೊ ಅವ್ರವ್ರ ಮಗ ನಂದನ್ ಜಿ ಅಂತ. ನೋಡಿ, ಇವ್ರು ನಮ್ಮ ಕ್ಯಾಮ್ರಾಮ್ಯಾನು, ತುಂಬ ಒಳ್ಳೆಯವರು, ಎಲ್ಲ ರೀತಿಯೂ ಇವರು ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ. ನೋಡಿ, ಇವ್ರಿಗೂ ಕೂಡ ಬಣ್ಣ ಹಚ್ತಾರೆ. ಸೊ ತಲೆ ಮೇಲೆ ಬಟ್ಟೆ ಕಟ್ಟಿದ್ದಾರೆ. ಏನಕ್ಕೆ ಕಟ್ಟಿರೋದು ಅಂತಂದರೆ, ಸೊ ಕೂದಲಿಗೆ ಡಿಸ್ಟರ್ಬ್ ಆಗಬಾರ್ದು, ಅಂದರೆ ಕೂದಲಿಗೆಲ್ಲ ಬಣ್ಣ ಆಗಬಾರ್ದು, ಮೊದಲು ಕೂದಲು ಕೆಳಗಡೆ ಬಣ್ಣ ಬಳಿಯೋಕ್ಕೆ ಈಸಿ ಆಗಲಿ ಅಂತ ಮಾಡ್ತಾರೆ. ಅವಾಗ ಕಲರ್ ವೇರಿಯೇಷನ್ಸ್ ಆಗಲ್ಲ. ಮತ್ತು ಇನ್ನೊಂದಂದರೆ, ಈ ನಾಟಕ ಆಡೋಕ್ಕೆ ಆಗಿನ ಕಾಲದಲ್ಲಿ ನಾಟಕ ಕಲಿಸೋರಿಗೆ ಅಕ್ಕಿ, ಬೇಳೆ ಅಥವಾ ರಾಗಿ ಈ ಥರ ಎಲ್ಲ ಕೊಡ್ತಾಯಿದ್ರು. ಕೊಟ್ಬಿಟ್ಟು ನಾಟಕನ ಕಲಿತಾಯಿದ್ರು. ಬಟ್ ಇವಾಗ ಹಂಗಲ್ಲ, ಇವಾಗೆಲ್ಲ ದುಡ್ಡು ಕೊಟ್ಟು ಕಲಿತಾರೆ. ಕೈಲಾಗೋರು ಒಬ್ಬೊಬ್ಬರು ಒಂಥರ ಮಾಡ್ತಾರೆ. ಸೊ ಈಗಿನ ನಾಟಕ ಸ್ವಲ್ಪ ಡಿಫ್ರೆಂಟಾಗಿದೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅವಾಗ ಇರೋದ್ರಲ್ಲಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಆಗಿನ ನಾಟಕ ನೋಡೋದೇ ಒಂದು ಅದೃಷ್ಟ, ಯಾಕಂದರೆ ಆಗಿನ ಕಾಲದಲ್ಲಿ ಮೊಬೈಲ್ ಇರಲಿಲ್ಲ, ಏನೂ ಇರಲಿಲ್ಲ. ಸೊ ಆವಾಗಿನ ಕಾಲದಲ್ಲಿ ನಾಟಕ ನೋಡೋಕ್ಕೆ ಅಂತಲೇ ತುಂಬ ಜನ ಸೇರ್ತಾಯಿದ್ರು. ಇವಾಗೆಲ್ಲ ಮೊಬೈಲ್ ತೆಗೆದ್ರೆ ಮೊಬೈಲೆಲ್ಲ ನೋಡ್ಬೋದು. ಸೊ ಈ ನಾಟಕದ ಬಗ್ಗೆ ನಮ್ಮ ಶಿವಣ್ಣನವರು ಸ್ವಲ್ಪ ಮಾತಾಡ್ತಾರೆ, ಕೇಳೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ಶಿವಣ್ಣ ಅಂದ್ಬಿಟ್ಟು ಡ್ರಾಮಾ ನಿರ್ದೇಶಕರು. ಶ್ರೀ ಸತ್ಯಶನೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ, ಮಹಾಲಕ್ಷ್ಮಿ ಬಡಾವಣೆ ಸನ್ನಿಧಿಯಲ್ಲಿ ನಾವು ಸತತ 3 ವರ್ಷಗಳಿಂದ ಕಡೆ ಶ್ರಾವಣ ಶನಿವಾರದಂದು ಈ ಒಂದು ಕಾರ್ಯಕ್ರಮನ ಮಾಡ್ಕೊತಾ ಬಂದಿದ್ದೀವಿ. ಈ ನಮ್ಮ ಗುರುಗಳಾದ ದೇವಸ್ಥಾನದ ಪ್ರಧಾನ ಅರ್ಚಕರು ಆದ ನರಸಿಂಹಯ್ಯನವರು ನಮಗೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ, ಪ್ರೋತ್ಸಾಹ ಪ್ರತಿಯೊಂದನ್ನು ನಮಗೆ ಕೊಡ್ತಾ ಬಂದಿದ್ದಾರೆ. ನನ್ನ ಕಲಾವಿದರುಗಳು ಸಹ ನನಗೆ ಹೆಚ್ಚಿನ ಸಹಕಾರ ಕೊಟ್ಟು ನಮ್ಮ ಒಂದು ತಂಡ ಒಂದು ಮಾದರಿ ತಂಡವನ್ನಾಗಿ ಅಂತ ಹೇಳೋಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಈ ಒಂದು ನಾಟಕವು ಸಹ ಚೆನ್ನಾಗಿ ಮೂಡಿ ಬರ್ತದೆ ಅನ್ನೋ ಒಂದು ವಿಶ್ವಾಸ ನನಗಿದೆ. ಇದೇ ರೀತಿ ನಮ್ಮ ಪ್ರಧಾನ ಅರ್ಚಕರಾದಂಥ ನರಸಿಂಹಯ್ಯ ಗುರುಗಳ ಆಶೀರ್ವಾದದೊಂದಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ ಭಗವಂತನ ಸೇವೆ ಹಾಗೂ ಈ ನಾಟಕವನ್ನು ನಡೆಸುವುದರಲ್ಲಿ ನಮ್ಮ ಜೊತೆ ಬೆಂಬಲವಾಗಿ ನಿಂತಿದ್ದಾರೆ. ಮೊನ್ನೆ ಕಳೆದ ವರ್ಷದಲ್ಲಿ ಸುಂಕದಕಟ್ಟೆಯಲ್ಲಿ ಇದೇ ಸತ್ಯಮಾಂಧಾತ ಡ್ರಾಮವನ್ನು ಬಹಳ ಅದ್ಧೂರಿಯಿಂದ ಅವರ ಹೆಚ್ಚಿನ ಪ್ರೋತ್ಸಾಹದಲ್ಲಿ ನಾವೊಂದು ನಾಟಕವನ್ನು ಮಾಡಿದ್ವು. ತುಂಬ ಚೆನ್ನಾಗಿ ಮೂಡಿಬಂತು. ಆ ಒಂದು ವಿಚಾರದಲ್ಲಿ ನಾವು ಅವರಿಗೆ ತುಂಬ ಚಿರಋಣಿಗಳು. ಇದೇ ರೀತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಂಘಕ್ಕೆ ಆ ನರಸಿಂಹಯ್ಯನವರು ನಮಗೆ ಪ್ರೋತ್ಸಾಹ ಕೊಟ್ಟು ನಮ್ಮ ಸಂಘವನ್ನು, ಆ ಶನೇಶ್ವರನ ಕಥಾಚರಿತಾಮೃತವನ್ನು ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನಸಾಮಾನ್ಯರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಭಗವಂತ ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಹಾಗೂ ನಮ್ಮ ತಂಡದ ಎಲ್ಲ ಕಲಾವಿದರುಗಳಿಗೂ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಅದು ಅಲ್ಲದೆ ಈ ಒಂದು ಇವತ್ತಿನ ಕಾರ್ಯಕ್ರಮ ಜರ್ನಿ ವಿತ್ ಬಾಲು ಎಂಬ ಯೂಟ್ಯೂಬ್ ಚಾನಲಲ್ಲಿ ಲೈವ್ ಪ್ರಸಾರವಾಗಲಿದೆ. ದಯವಿಟ್ಟು ಎಲ್ಲರೂ ವೀಕ್ಷಣೆ ಮಾಡಬೇಕೆಂದು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಹೆಸರು ಮಂಜು ಅಂತ. ಈ ಒಂದು ನಾಟಕದಲ್ಲಿ ಮಹಾನ್ ದಾತನ ಪಾತ್ರವನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಸುಮಾರು ಒಂದು 5-6 ವರ್ಷಗಳಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ಈ ಒಂದು ಸನ್ನಿಧಿಲಿ ನಾವು ಮಾಡಬೇಕು ಅಂದರೆ ನಮ್ಮ ಗುರುಗಳು ನರಸಿಂಹಯ್ಯನವರ ಸಂಪೂರ್ಣ ಒಂದು ಆಶೀರ್ವಾದ, ಅವ್ರು ಕೊಟ್ಟಂಥ ಒಂದು ಬೆಂಬಲ, ಅವರು ನಮಗೆ ಸದಾ ನಾನು ಇದ್ದೀನಿ ನಿಮಗೆ, ನೀವು ಆಡಿ ಅಂತ ನಮ್ಮ ಕಡೆ ಪ್ರತಿ ವರ್ಷ ಅವರು ನಾಟಕ ಆಡಿಸ್ತಾರೆ. ಅವರು ಕಲಾವಿದರಾಗಿದ್ದು ನಮ್ಮನ್ನು ಕರೆದು ಅವರು ಪ್ರೋತ್ಸಾಹ ಮಾಡ್ತಾರೆ. ಆಮೇಲೆ ಪ್ರತಿ ಸುಂಕದ ಕಟ್ಟೆಲ್ಲಿ ಆಡಿಸಿದ್ರು, ಫುಲ್ಲು ಸ್ಟೇಜ್ ಅವರೇ ಕೊಡಿಸಿ ನಾಟಕನ ಆಡಿಸಿದ್ರು. ಆಮೇಲೆ ಇವತ್ತೂ ಅಷ್ಟೇ ಇಲ್ಲಿ ಪ್ರತಿಯೊಂದನ್ನು ಎಲ್ಲ ಅವರು ಸಹಕಾರ ಕೊಟ್ಟು ಮಾಡಿಸ್ತವ್ರೆ. ಆಮೇಲೆ ನಮ್ಮ ಮಾಡ್ತಕ್ಕಂಥ ನಾಟಕ ಆಡ್ತಾ ಇದ್ದೀವಿ ಅಂದರೆ ಏನು ಅಂದರೆ ನನ್ನೊಬ್ಬನಿಂದ ಸಾಧ್ಯ ಇಲ್ಲ. ಎಲ್ಲ ಒಂದು ನಮ್ಮ ಸ್ನೇಹಿತರು ಕಲಾಬಳಗದವರು ಏನವ್ರೆ 30 ಜನ ನನಗೆ ಸಪೋರ್ಟ್ ಕೊಟ್ಟು, ಒಬ್ಬ ರಾಜ ಆಗಬೇಕು ಅಂದರೆ ಒಬ್ಬ ಮಂತ್ರಿ ಇರಬೇಕು, ಹಾಗೆ ಎಲ್ಲರೂ ಇರೋದ್ರಿಂದ ನಾವು ಇವತ್ತು ರಾಜನಾಗಕ್ಕಾಗೋದು. ಇಲ್ಲ ನಾವೆಲ್ಲ ಯಾವುದೇ ಕಾರಣಕ್ಕೂ ನಾವು ಮಾಡೋಕ್ಕಾಗಲ್ಲ. ಪ್ರತಿಯೊಂದು ಸಣ್ಣ ಪುಟ್ಟವ್ರದ್ದು ಬೆಂಬಲ, ಅವ್ರು ಕೊಟ್ಟಂಥ ಪ್ರೀತಿ ನನಗೆ ಸದಾ ನಮ್ಮ ಸತ್ಯಮಾನಂತ ಕಲಾ ಬಳಗ ಏನಿದೆ ಅವ್ರು ಇದೇ ರೀತಿ ನನಗೆ ಬೆಂಬಲ ಕೊಡಲಿ. ಅವ್ರು ಕೊಟ್ಟಷ್ಟು ನಾವು ಇನ್ನೂ ಉನ್ನತವಾಗಿ ಹೊಸ ಹೊಸ ನಾಟಕಗಳನ್ನ ಮಾಡ್ಕೊಳ್ಳೋಣ. ಆಮೇಲೆ ಆ ಶನೇಶ್ವರನ ಆಶೀರ್ವಾದ ಸದಾ ನಮ್ಮ ಟೀಮ್ ಮೇಲೆ ಇರಲಿ. ಮತ್ತು ನಮ್ಮ ಮಾಸ್ಟರ್ಗಳು, ಸಂಗೀತ ನಿರ್ದೇಶಕರು ಎಚ್.ವಿ. ಶಿವಣ್ಣವರು, ಅವರು ನನಗೆ 18 ವರ್ಷದ ಹುಡುಗ ನಾನು ರಂಗಭೂಮಿಗೆ ಬಂದಾಗ 18 ವರ್ಷದ ಹುಡುಗದಲ್ಲಿ ಒಂದು ವಿಕ್ರಮನ ಪಾತ್ರ ಮಾಡಿಸಿದ್ರು. ಇವತ್ತು ಎಲ್ಲ ರಾಜನ ಪಾತ್ರಗಳನ್ನ ಮಾಡ್ಕೊಂಡು ಬಂದಿದ್ದೀನಿ. ಯಾವತ್ತು ಕೊಟ್ಟರು ಮಾಡೋಂಥ ಶಕ್ತಿ ಕೊಟ್ಟವ್ರೆ, ಚೈತನ್ಯ ಕೊಟ್ಟವ್ರು ನನಗೆ. ಅದಕ್ಕೆ ನಮ್ಮ ಸ್ಫೂರ್ತಿ ನಮ್ಮ ಶಿವಣ್ಣ ಮಾಸ್ಟ್ರು, ಅವರ ಪಾದಾರವಿಂದಗಳಿಗೆ ನಮಸ್ತಾ. ಆಮೇಲೆ ಈ ಒಂದು ನಾಟಕವನ್ನು ಇವತ್ತು ಮಾಡಲಿಕ್ಕೆ ನಮಗಿಲ್ಲಿ ಸ್ಫೂರ್ತಿಯಾಗಿರುವಂಥ ನಮ್ಮ ಗುರುಗಳು, ನಮ್ಮ ಅಪ್ಪಾಜಿ ಅವ್ರಿಗೆ ವಂದಿಸುತ್ತಾ ಈ ನಾಟಕ ಇವತ್ತು ಯಶಸ್ವಿಯಾಗಿ ಅದ್ದೂರಿಯಾಗಿ ಚೆನ್ನಾಗಿ ಬರಲಿ. ಆಮೇಲೆ ಈ ನಾಟಕದಲ್ಲಿ ಅಭಿನಯ ಮಾಡ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತ ಕಲಾವಿದರುಗಳಿಗೂ ಹಾರೈಸ್ತೀನಿ. ಎಲ್ಲರೂ ಅದ್ಭುತವಾಗಿ ಚೆನ್ನಾಗಿ ಆಡಲಿ. ಈ ಒಂದು ನಾಟಕ ಯೂಟ್ಯೂಬ್ ಚಾನಲಲ್ಲಿ ಲೈವಲ್ಲಿರುತ್ತೆ, ಜರ್ನಿ ವಿತ್ ಬಾಲ ಯೂಟ್ಯೂಬ್ ಚಾನಲ್ಲು. ದಯವಿಟ್ಟು ಎಲ್ಲರೂ ನೋಡಿ ಪ್ರೋತ್ಸಾಹ ಮಾಡಿ. ಧನ್ಯವಾದಗಳು.
ಈ ನಾಟಕದ ಕೆಲವು ತುಣುಕುಗಳು ಇಲ್ಲಿವೆ ನೋಡಿ.
ಈ ನಾಟಕನ ಕಂಪ್ಲೀಟ್ ನೀವು ನೋಡ್ಬೋದು. ನನ್ನ ಚಾನಲ್ ವಿಸಿಟ್ ಮಾಡಿ, ಅಲ್ಲಿ ಲೈವ್ ಸೆಕ್ಷನಲ್ಲಿ ಹೋಗಿ ನೋಡಿ. ಸೊ ಎಲ್ಲರಿಗೂ ಶ್ರೀ ಶನೇಶ್ವರ ಸ್ವಾಮಿಯ ಕೃಪಾ ಕಟಾಕ್ಷ ದೊರೆಯಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ಎಲ್ಲರಿಗೂ thanks ಹೇಳ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.